ನಮ್ಮ ರಾಜ್ಯಾಧ್ಯಕ್ಷ ಇದನ್ನ ಖಂಡಿಸ್ಬೇಕು ಆಯ್ತಾ? ಅವರೇ ಇಲ್ಲ ಅಂದಿದ್ರೆ ವಿಷ್ಣು ಸರ್ ಇರ್ತಾ ಇದ್ರು, ನಾವೊಂದು ಇರ್ತಾ ಇರ್ಲಿಲ್ಲ ಈ ಕರ್ನಾಟಕದೊಳಗಡೆ. ಅವ್ರಿಗೆ ನೀವು ನಿದರ್ಶನ ಇದು ಸರಿಯಲ್ಲ. ಎಲ್ರು ಇದನ್ನ ಖಂಡಿಸ್ಬೇಕು, ಎಲ್ರು ದಯವಿಟ್ಟು ಜೊತೆ ಆಗ್ಬೇಕು. ಪ್ಲೀಸ್, ವಿಷ್ಣು ಸರ್ ಇದಾರೆ ಅನ್ನೋದಕ್ಕೆ ನಾವು Prove ಮಾಡ್ಬೇಕು.
Okay ready madam. Okay ready.
ಮುಂದಾಗಿ.
ಅವಕಾಶ ಮಾಡ್ಕೊಡ್ತಾರೆ, ಲೇಟ್ ಆಗೋದು ಆಕ್ರೋಶ ವ್ಯಕ್ತಪಡ್ತಾರೆ. ಈಗ ಲಾಸ್ಟ್ ನಲ್ಲಿ ನೀವು ಹೋಗಿ ದರ್ಶನ ಮಾಡ್ಕೊಂಡ್ಬಂದ್ರು, ಏನ್ ಹೇಳ್ತೀರಿ ಸರ್?
ನನಗೆ ಇವಾಗ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಪೂಜೆಯನ್ನು ನೆರವೇರಿಸಿದ್ದೇವೆ. ಅಭಿಮಾನಿಗಳಿಗೆ ಯಾವುದೇ ಕಾರಣಕ್ಕೂ ನಿರಾಸೆ ಆಗೋದಿಲ್ಲ. ಅದನ್ನ ಅವರು ಅಭಿಮಾನಿಗಳು ಹೋಗಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಬಹಳ ಬೇಜಾರಾಗ್ತಾ ಇದೆ. ಯಾಕೆಂದ್ರೆ ಅಭಿಮಾನಿಗಳಿಗೆ ಎಲ್ಲ ಸರ್ಕಾರಗಳು ಬಂದು, ಯಾವ ಸರ್ಕಾರಗಳು ಕೂಡ ಈ ತರ ಮಾಡಲಿಲ್ಲ.
ಸರ್, ಹೊರಗಡೆ ಬನ್ನಿ ಸರ್, ಪ್ಲೀಸ್ ಹೊರಗಡೆ ಬನ್ನಿ.
ಇವತ್ತಿನ ಸಿದ್ದರಾಮಯ್ಯ ಸರ್ಕಾರ ಇವತ್ತು ನಮ್ಮನ್ನ ಗೇಟ್ ಆಚೆ ನಿಲ್ಲಿಸ್ಬಿಟ್ಟು ಇವತ್ತು ಪೂಜೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಆದ್ರೂ ಅಭಿಮಾನಿಗಳೇನು ಯಾವತ್ತು ಯಾವುದಕ್ಕಂತದಿಲ್ಲ. ಅವರು ಗೇಟ್ಗೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅಂತ ಅಭಿಮಾನಿಗಳು ವಿಷ್ಣುಜಿಯವರ ಅಭಿಮಾನಿಗಳು. ಅವ್ರು ಯಾವುದಕ್ಕೂ ಎದೆಗುಂದದಿಲ್ಲ. ಇಷ್ಟು ಶಾಂತ ಪ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದ್ರು. ಇನ್ನು ಮುಂದೆ ಶಾಂತಿಯನ್ನ ಇರೋದಿಲ್ಲ. ಅದನ್ನ ಕದಡುವಂತ ಕೆಲಸವನ್ನ ನೀವು ಮಾಡಬೇಡಿ. ಸರ್ಕಾರಕ್ಕೆ ಇವತ್ತು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಇದನ್ನು ಇತ್ಯರ್ಥಪಡಿಸಿ ಅಭಿಮಾನಿ ಸ್ಟುಡಿಯೋಗಳು ಮಾಲೀಕರಿಗೂ ಒಂದು ಕಳಕಳಿಯ ಮನವಿಯನ್ನು ಮಾಡಿದ್ವಿ, ಬಹಳಷ್ಟು ಮನವಿಯನ್ನು ಮಾಡಿದ್ವಿ. ಯಾವುದಕ್ಕೆ ಸಹ ಒಂದು ಸ್ಪಂದನೆಯನ್ನು ಕೊಡಲಿಲ್ಲ. ಇವತ್ತು ನಮ್ಮ ಸಂಘದ ಪದಾಧಿಕಾರಿಗಳು, ಸಂಘದ ಅಧ್ಯಕ್ಷರು ಹಲವಾರು ಸಂಘಟನೆಗಳಿಗೆ ಇವತ್ತು ಸ್ಟೇಯನ್ನು ತಂದು ನಮ್ಮನ್ನು ಒಳಗಡೆ ಹೋಗ್ಲಿಕ್ಕೆ ಬಿಡಲಿಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಬೇಸರಗೊಂಡಿದ್ದಾರೆ. ಅದನ್ನು ಮಾಡಬಾರ್ದು. ಯಾಕಂದ್ರೆ ವಿಷ್ಣುಜಿಯವರನ್ನ ಅವತ್ತಿನಿಂದ ಇವತ್ತಿರುವಂತ ಬೆಳೆಸೋದು ಅಭಿಮಾನಿಗಳು, ಅಭಿಮಾನಿ ಸಂಘಟನೆಗಳು. ಅದಕ್ಕೆ ಅವಮಾನವನ್ನು ಮಾಡಿದ್ದೀವಿ. ಆ ಅವಮಾನವನ್ನ ಆ ಸಂಘಟನೆಗಳಿರಬಹುದು, ಅಭಿಮಾನಿಗಳು ಸಹಿಸಿಕೊಳ್ಳೋದಿಲ್ಲ. ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಮುಂದಿನ ದಿನ ಒಳಗಡೆ ನಮಗೆ ಮುಂದಿನ ಡಿಸೆಂಬರ್ 30ನೇ ತಾರೀಕು ಏನಿದೆ ಅಷ್ಟರೊಳಗೆ ಒಂದು ಕ್ಲಿಯರ್ ಆದ ಒಂದು ಇತ್ಯರ್ಥವನ್ನು ಮಾಡಿಕೊಡಿ. ಸರ್ಕಾರ ಆದಷ್ಟು ಬೇಗ ನೀವು ಮಾಡಿಕೊಡಿ ಅಂತ ಮತ್ತೆ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. 10 ಗುಂಟೆ ಏನಿದೆ ಆ 10 ಗುಂಟೆ ಜಾಗ ಕೇಳ್ತಾ ಇದ್ದೀವಿ ನಾವು. 10 ಎಕರೆ ಕೇಳ್ತಾ ಇಲ್ಲ, 2 ಎಕರೆ ಕೇಳ್ತಾ ಇಲ್ಲ, ಏನೂ ಕೇಳ್ತಾ ಇಲ್ಲ. 10 ಗುಂಟೆ ಜಮೀನೇನಿದೆ ಅಭಿಮಾನಿ ಮಾಲೀಕರು ಶಂಕರ್ DC ಆಗಿದ್ದರು. DC ಅವರು ಒಂದು ಸರ್ವೆಯನ್ನು ಮಾಡಿ ಆ 10 ಗುಂಟೆ ಜಮೀನು ನಾವು ನಿಮಗೆ ಕೊಡ್ತೀವಿ ಅಂತ ಹೇಳುವ ಮೂಲಕವಾಗಿ ಅವರು ನಮಗೆ ಪತ್ರದ ಮುಖಾಂತರವಾಗಿ DC ಅವರಿಗೆ ಬರ್ಕೊಟ್ರು. ಇವತ್ತು ನಾವು ಇಲ್ಲ, ನಾವು ಮಾಡಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ನಮಗೆ ನಮ್ಮ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇತ್ತು. ಆವಾಗ ನ್ಯಾಯಾಲಯ ಹೇಳುತ್ತೆ, ನೀವು ಸರ್ಕಾರದ ಜೊತೆ ಇದನ್ನ ಇತ್ಯರ್ಥ ಮಾಡ್ಕೊಡಿ. ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟು, DCಗಳಿಗೆ ಮನವಿ ಕೊಟ್ಟು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೊಟ್ಟು, ಸಂಬಂಧಪಟ್ಟ ಮಂತ್ರಿಗಳಿಗೆ ಮನವಿ ಕೊಟ್ಟು, ಯಾರೂ ಇದಕ್ಕೆ ಕಿವಿಗೊಡಲಿಲ್ಲ. ಇನ್ನು ಮೇಲಾದರೂ ಎಚ್ಚರ ತಗೊಂಡು ಮುಂದಿನ ದಿನಗಳಲ್ಲಿ ನಮಗೆ ಆ ಕೆಲಸವನ್ನು ಮಾಡಿಕೊಡಿ ಅಂತ ನಾನು ಕಳಕಳಿಯ ಮನವಿ ಮಾಡ್ತೇನೆ. ಅಭಿಮಾನಿಗಳಿಗೆ ನಿರಾಸೆಯನ್ನು ಮಾಡಬೇಡಿ. ವಿಷ್ಣು ಅವರ ಅಭಿಮಾನಿ.